ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಖಚಿತವಾಗುತ್ತಿದ್ದಂತೆ ಬಂಡಾಯ ಘೋಷಿಸಿ ಬಳಿಕ ನಾಮಪತ್ರ ವಾಪಸ್ ಪಡೆದಿದ್ದ ಪಕ್ಷದ ಮುಖಂಡ ಅಜ್ಜಂಪೀರ್ ಖಾದ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಕರೆ ಮಾಡಿ ಗೆಲುವಿನ ಸುದ್ದಿ ತಿಳಿಸುವ ಮೂಲಕ ಸಂತಸವನ್ನು ಹಂಚಿಕೊಂಡರು.
ಸರ್ ನಮಸ್ತೆ sir, Khadri sir, congratulation sir.
Khadri, ನಿನಗೆ congratulation.
Sir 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 ಧನ್ಯವಾದ.
ಮುಗೀತಾ ಕೌಂಟಿಂಗು?
ಮುಗೀತ್ ಸರ್, ಮುಗೀತ್ sir, clear sir, result clear sir, clear sir, result announce ಆತ್ ಸರ್, ರಿಸಲ್ಟ್ ಕ್ಲಿಯರ್, ಕೌಂಟಿಂಗ್ ಮುಗೀತ್ ಸರ್.
ಅನೌನ್ಸ್ ಆಯ್ತಾ?
ಹಾಂ ಸರ್, 13,000 ಮೇಲೆ ಲೀಡ್ ಇದೆ ಸರ್.
ಹೌದು, ಉಪಚುನಾವಣೆ ವೇಳೆ ಪಕ್ಷೇತರರಾಗಿ ನಾಮಪತ್ರ ಸಲ್ಲಿಸಿ ಸ್ವಪಕ್ಷಕ್ಕೇನೆ ಸೆಡ್ಡು ಹೊಡೆದಿದ್ದ ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿಯವರು ಚುನಾವಣೆ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಕರೆ ಮಾಡಿ ಸಂತಸ ಹಂಚಿಕೊಂಡರು. ಅಜ್ಜಂಪೀರ್ ಖಾದ್ರಿ ಸಿಎಂ ಸಿದ್ದರಾಮಯ್ಯ ಜೊತೆ ಮಾತನಾಡಿರುವ ವಿಡಿಯೋ ಸದ್ಯ ವೈರಲ್ ಆಗಿದೆ. ಅಜ್ಜಂಪೀರ್ ಖಾದ್ರಿ ಕರೆ ಸ್ವೀಕರಿಸಿದ ಸಿಎಂ ಸಿದ್ದರಾಮಯ್ಯ ಖಾದ್ರಿಗೆ ಶುಭಾಶಯ ಹೇಳಿದರು. ಮತ ಎಣಿಕೆ ಮುಗಿಯಿತು ಸರ್, 13,000 ಲೀಡ್ನಿಂದ ಪಠಾಣ್ ಗೆದ್ದಿದ್ದಾರೆ ಎಂದು ಖಾದ್ರಿ ತಿಳಿಸಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಿಎಂ ಸಿದ್ದರಾಮಯ್ಯನವರು, ಖಾದ್ರಿ ನೀನು ಶ್ರಮಪಟ್ಟಿದ್ದು ಸಾರ್ಥಕವಾಯಿತು ಎಂದು ತಿಳಿಸಿದರು. ನಂತರ ಮಾತನಾಡಿದ ಅಜ್ಜಂಪೀರ್ ಖಾದ್ರಿ, ನಿಮಗಾಗಿ ಸರ್, ನಮ್ಮ ತಾಯಿಗಾಗಿ ತ್ಯಾಗ ಮಾಡಿದ್ದೇನೆ ಸರ್ ಎಂದು ಭಾವುಕರಾದರು. ಅಲ್ಲದೆ ನಿಮಗಾಗಿಯೂ ತ್ಯಾಗ ಮಾಡಿದ್ದೇನೆ ಸರ್, ನೀವು ಸದಾ ನಗುತ್ತಾ ಇರಬೇಕು, ಅಷ್ಟು ಸಾಕು ಸರ್ ನನಗೆ ಎಂದು ಖಾದ್ರಿ ಹೇಳುತ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ನಸು ನಕ್ಕರು.
ಸರ್.
ನೀನು ಶ್ರಮ ಪಟ್ಟಿರೋದು ಸಾರ್ಥಕ ಆಯ್ತು.
ಸರ್, ನಿಮಗಾಗಿ ಸರ್, ನಮ್ಮ ತಾಯಿಗಾಗಿ ನಾನು ತ್ಯಾಗ ಮಾಡಿಬಿಟ್ಟೆ sir.
Very good, very good.
Thank you sir. Sir ತಮಗಾಗಿ ಸರ್, ತಾವು ನಕ್ಕೊಂತಿರ್ಬೇಕು ಸರ್, ನಮ್ಗೆ ಅಷ್ಟೇ ಸಾಕು. ತಾವು ನಗ್ತಾ ಇರ್ಬೇಕು ಸರ್, ನಗುತ್ತಾ ಇರಬೇಕು. ತಾವು ನಗ್ತಾ ಇದ್ರೆ ಸಾಕು ಸರ್, ನನಗೆಲ್ಲ ಅಧಿಕಾರ ಬಂದಂಗೆ ಸರ್.
Okay.
Sir sir.
ಸಿಗೋಣ ಸಿಗೋಣ.
ಹಾಂ ಸರ್, ಬರ್ತೀವಿ sir. Sir sir sir.
ನಿನಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು.
Thank you sir, thank you sir.
ಇನ್ನು ಕೊನೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ನಿನಗೆ ಮತ್ತು ಕಾರ್ಯಕರ್ತರಿಗೆ ಧನ್ಯವಾದಗಳು ಎಂದು ಸಹ ತಿಳಿಸಿದರು. ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. Suresh Eligar, 9 Live News, Shiggavi.